Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಇನ್ನೊಂದು ಪಿಗ್ಮೆಂಟೇಶನ್ಗೆ ಮನೆಯ ಮದ್ದನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಮಾತನ್ನ ಹೇಳ್ತೀನಿ. ತುಂಬ ಜನ ತುಂಬ ಥರ ತೋರಿಸ್ತಾರೆ ವಿಡಿಯೋನ. ನಿಮ್ಮ ಫೇಸ್ಗೆ ಯಾವುದು ರಿಸಲ್ಟ್ ಕೊಡುತ್ತೆ ಅದನ್ನು ಮಾತ್ರ ಉಪಯೋಗಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಯಾವುದೇ ಕ್ರೀಮ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಒಂದಕ್ಕಿಂತ ಒಂದು ತಗೊಂಡೋಗ ತಗೊಂಡಾಗ ನಮ್ಮ ಸ್ಕಿನ್ನು ಕೂಡ ಹಾಳಾಗೋ ಅಂಥ ಚಾನ್ಸಸ್ ಕೂಡ ಇರ್ಬೋದು. ನೀವು ಮನೇಲೇ ಇರುವ ಪದಾರ್ಥದಿಂದ ನೀವೇ ಹೋಮ್ ರೆಡಿ ಮಾಡಿಕೊಂಡು ಉಪಯೋಗಿಸಿ ನೋಡಿ, ತುಂಬಾ ರಿಸಲ್ಟ್ಗಳು ಬರುತ್ತೆ. ನಿಧಾನ ಆದರೂ ಕೂಡ ರಿಸಲ್ಟ್ ಬಂದೇ ಬರುತ್ತೆ. ಯಾಕಂದರೆ ನಾವು ಒಂದು ಸೋಪನ್ನ ಯೂಸ್ ಮಾಡಿದ್ಮೇಲೆ ನಮ್ಮ ಫೇಸ್ಗೆ ಮತ್ತೊಂದು ಸೋಪು ಹಾಕಿದಾಗ ಏನಾಗುತ್ತೆ ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಸ್ಕಿನ್ ಅಲರ್ಜಿ ಆಗೇ ಆಗುತ್ತೆ. ಅದೇ ರೀತಿಯೇ ನಿಮಗೆ ಫೇಸ್ಗೆ ಹೋಮ್ ರೆಡಿ ಯಾವುದು ಅಡ್ಜಸ್ಟ್ ಆಗುತ್ತೆ ಅದನ್ನು ಒಂದ್ಸತಿ ಟ್ರೈ ಮಾಡಿ. ನಿಮ್ಮ ಫೇಸ್ ಉರಿನೋ ಇಲ್ಲ ಏನಾದ್ರು ಇನ್ಫೆಕ್ಷನ್ ಆಗುತ್ತೋ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ನೀವು ಆಮೇಲೆ ನೀವು ಉಪಯೋಗಿಸಿ. ಬನ್ನಿ, ಇವಾಗ ಐಟಮ್ ತೋರಿಸ್ತಾ ಇದ್ದೀನಿ ನಾನು. ಮೊದಲಿಗೆ ನಾನು ಇಲ್ಲಿ 1 ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನು ಸಕ್ಕರೆ, ಮೊಸರು, ಅರಿಶಿನ, ಹಾಗೆ ಐಲ್ವೇರಾ ಗಿಡ ಇತ್ತು, ಅದನ್ನು ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ ನಾನು. ನೋಡ್ಬೋದು, ಆಯಿಲ್ವೇರಾ ಈ ಥರ ಮನೆ ಹತ್ರನೇ ಒಂದು ಗಿಡ ಹಾಕ್ಕೊಂಡ್ರೆ ನಮ್ಮ ಫೇಸ್ ಯಾವಾಗಲೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಕೋಬೋದು. ಹಾಗೆ ಈ ಗಿಡ ಇದ್ದರೆ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ಅಜ್ಜಿಯಂದಿರು. ನೀವು ಈ ರೀತಿ ಆಯಿಲ್ವೇರಾ ಸಿಕ್ಕಲಿಲ್ಲ ಅಂದರೆ ಅಂಗಡೀಲಿ ಸಿಗುವಂಥ ಆಯಿಲ್ವೇರಾ ಜೆಲ್ಲನ್ನೇ ಉಪಯೋಗಿಸಿ. ಈ ಆಯಿಲ್ವೇರಾ ನಮಗೆ ಇಷ್ಟೊಂದು ಬೇಡ, ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ಇದನ್ನು ಮಧ್ಯಕ್ಕೆ ಹೋಲ್ಡ್ ಮಾಡಿ ಇಟ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ಇದರಲ್ಲಿ ಜೆಲ್ಲು ಅಂತಂದರೆ. ಮೊದಲಿಗೆ ನಾನು ಮೊಸರು ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ತಗೊಂಡಿದ್ದೀನಲ್ಲ, ಈ ಸಕ್ಕರೆಗೆ ಒಂದೆರಡು ಡ್ರಾಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ ನಾನು. ಜಾಸ್ತಿ ಬೇಡ ನಮಗೆ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡೋಣ. ಇದನ್ನೆಲ್ಲ ಮಾಡೋದಕ್ಕೂ ಮುಂಚೆ ನಮ್ಮ ಮುಖದ ಹತ್ರ ಕೂದಲನ್ನೆಲ್ಲನೂ ನಾವು ನೀಟಾಗಿ ಕಟ್ಕೊಂಡ್ಬಿಡೋಣ.
ನೋಡಿ, ನೀಟಾಗಿ ಕೂದಲನ್ನೆಲ್ಲ ಹಿಂದಕ್ಕೆ ಹಾಕ್ಕೊಂಡು ರೆಡಿ ಆಗ್ಬಿಡೋಣ. ಇವಾಗ ಮೊಸರು ಮತ್ತು ಸಕ್ಕರೆಯಿಂದ ಸ್ಕಿನ್ನ ಸ್ವಲ್ಪ ಸ್ಕ್ರಬ್ ಥರ ಮಾಡೋಣ. ಗಟ್ಟಿ ಮೊಸರು ಇದು. ಗಟ್ಟಿ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕೊಂಡಿರೋದು. ನಾವಿಲ್ಲಿ ಯಾವುದೇ ಕೆಮಿಕಲ್ ಉಪಯೋಗಿಸ್ತಾ ಇಲ್ಲ. ಈಗ ಎರಡು ಕೈನಿಂದ ಸ್ಕ್ರಬ್ ಥರ ಮಾಡಿ. ಸ್ಕ್ರಬ್ ಅಂದರೆ ನಮ್ಮ ಮುಖ ಉಜ್ಜಿ ಉಜ್ಜಿ ಕೆಂಪಾಗಬಾರ್ದು, ಆ ರೀತಿ ನಾವು ಸ್ವಲ್ಪ ಸ್ಮೂತಾಗಿ, ನಾವು ಹೂವಿಂದ ಯಾವಾಗ ಇವಾಗ ಮುಟ್ಟಿದ್ರೆ ಹೂವು ಬಾಡೋಗುತ್ತೆ ಅನ್ನೋ ರೀತಿ ಇರ್ತೀವಿ, ಅದೇ ರೀತಿಯೇ ಸ್ಕ್ರಬ್ ಮಾಡ್ಕೋಬೇಕು. ನೋಡಿ, ಸ್ಕ್ರಬ್ ಆಯಿತು. ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಫೇಸ್ ವಾಶ್ ಮಾಡುವಾಗ ನಾವು ಇದೆಲ್ಲ ಮುಗಿಯೋವರೆಗೂ ಬರೀ ತಣ್ಣೀರಿಂದ ವಾಶ್ ಮಾಡಿ. ಲಾಸ್ಟಲ್ಲಿ ನಿಮಗೆ ನಾವು ಸೋಪೆಲ್ಲ ಬಳಸಲೇಬೇಕು ಅನ್ನೋರಿದ್ದರೆ ಕಡಲೆ ಹಿಟ್ಟನ್ನ ಬಳಸಿ. ನೋಡಿ, ವಾಶ್ ಮಾಡಿಕೊಂಡು ನೀಟಾಗಿ ಇದಾಗಿದೆ. ಇವಾಗ ಸ್ವಲ್ಪ ಆಯುರ್ವೇದ ಜೆಲ್ಗೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಚುಟ್ಕಿಯಷ್ಟು ಅರಿಶಿನ ಹಾಕೊಳ್ಳೋಣ. ನೀವು ಫೇಸ್ಗೆಲ್ಲ ಬಳಸಬೇಕಾದ್ರೆ ಕಸ್ತೂರಿ ಅರಿಶಿನ ಆಯುರ್ವೇದಿಕ್ ಅಂಗಡಿಲೆಲ್ಲ ಸಿಗುತ್ತೆ, ಅದು ಗದ್ಗೆ ಅಂಗಡಿಲಿ ಸಿಗುತ್ತೆ. ಆಯುರ್ವೇದ ಇದರಲ್ಲಿ ನಿಮಗೆ ಅದು ತುಂಬಾ ಯೂಸ್ ಆಗುತ್ತೆ. ಕಸ್ತೂರಿ ಅರಿಶಿನ ತಗೊಳ್ಳಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಬೇಕಾದ್ರೆ. ನೋಡಿ, ಇವಾಗ ನಾನು ಅರಿಶಿನ ಹಾಕೊಂಡಿದ್ದೀನಿ. ಇಷ್ಟು ತಗೊಂಡು ಇದನ್ನು ಚೆನ್ನಾಗಿ ಮುಖಕ್ಕೆ ಅಪ್ಲೈ ಮಾಡಿ.
ಆಯಿಲ್ವೇರಾ ಜೆಲ್ ಹಾಕಿದ್ಮೇಲೆ ನಾನು ಅಕ್ಕಿ ಹಿಟ್ಟನ್ನ ಅಪ್ಲೈ ಮಾಡಿದ್ದೀನಿ. ಸಾರಿ, ಅದು ಸ್ಕಿಪ್ ಆಯಿತು. ನೋಡಿ, ಅಕ್ಕಿ ಹಿಟ್ಟನ್ನು ನಾನು ವಾಶ್ ಮಾಡಿಲ್ಲ. ಆಯಿಲ್ವೇರಾ ಜೆಲ್, ಆಯಿಲ್ವೇರಾ ಇದನ್ನು ಹಚ್ಕೊಂಡ್ಮೇಲೆ ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನು ಬಳಸಿದ್ದೀನಿ. ಇಲ್ಲಿ ಒಬ್ಬರು ಬಂದರು, ಅವ್ರ ಜೊತೆ ಮಾತಾಡಿಕೊಂಡು ನಾನು, ಸಾರಿ, ಅದು ಮಿಸ್ಟೇಕ್ ಆಯಿತು, ಅಪ್ಲೈ ಮಾಡಿದ್ದೀನಿ. ಇವಾಗ ಇದನ್ನು ಒಂದು 10 ನಿಮಿಷ ಆರೋದಕ್ಕೆ ಬಿಡೋಣ. ನಾವು ಈ ರೀತಿ ಅಪ್ಲೈ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಕೆಲಸ ಮಾಡೋಣ. ನೋಡಿ, ಈ ರೀತಿ ಫುಲ್ಲು ಆರಲಿ. 5 ನಿಮಿಷ ಆದಮೇಲೆ ಸಿಗ್ತೀನಿ. ನೋಡಿ ನೋಡಿ, ಫೇಸ್ ಆರಿದೆ. ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ಗೊತ್ತಾಗ್ತಿದೆ ಅಲ್ವಾ, ಒಣಗಿದೆ. ಇವಾಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ನಾವು ಮನೆಯ ಮದ್ದನ್ನು ಕೂಡ ನಮ್ಮ ಮಕ್ಳಿಗೂ ಕೂಡ ನಾವು ಬಳಸ್ತೀವಿ, ನೋಡ್ಬೋದು. ಇವ್ರಿಗೂ ಕೂಡ ಫೇಸ್ ಅಪ್ಲೈ ಮಾಡಿ ಬಿಟ್ಟಿದ್ದೀನಿ. ಇವಾಗ ವಾಶ್ ಮಾಡ್ಕೊಂಡು ಬರ್ತೀವಿ ನಾವು. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಪಾಪು ಕೂಡ ವಾಶ್ ಮಾಡ್ಕೊ ಬರಕ್ಕೆ ಹೋಗಿದ್ದಾಳೆ, ಬಂದ್ಲು ವಾಶ್ ಮಾಡಿಕೊಂಡು. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ಬಳಸಿಲ್ಲ. ಡೈರೆಕ್ಟಾಗಿ ನಾನು ತೋರಿಸ್ತಾ ಇದ್ದೀನಿ ಫೇಸ್ನ, ನಮ್ಮ ಸ್ಕಿನ್ನು ಎಷ್ಟು ಗ್ಲೋ ಕಾಣಿಸ್ತಿದೆ ಅಂತ. ನಾನು ಹೇಳೋದು ಒಂದು ವಿಚಾರನ ನೆನ್ಪಿಟ್ಕೊಳ್ಳಿ, ಪ್ರತಿಯೊಂದನ್ನು ಯೂಸ್ ಮಾಡೋಕ್ಕೆ ಅಂತ ಹೋಗಬೇಡಿ. ಒಂದು ಹೋಮ್ ರೆಡಿನ ನೀವು ಯೂಸ್ ಮಾಡಿ, ಒಂದು 3-4 ಸತಿ ಯೂಸ್ ಮಾಡಿ, ಅದು ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗ್ತು ಅಂದರೆ ಮಾತ್ರ ಯೂಸ್ ಮಾಡಿ. ಎಲ್ಲನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗ ನಾವು ಒಂದು ಸೋಪ್ನ ಬಳಸ್ತಾ ಇರ್ತೀವಿ, ಮತ್ತೊಂದು ಸೋಪು ಚೇಂಜ್ ಮಾಡಿದಾಗ ನಮ್ಮ ಸ್ಕಿನ್ ಎಷ್ಟು ಇರಿಟೇಟ್ ಆಗುತ್ತೆ ಅಲ್ವಾ? ಸಣ್ಣ ಸಣ್ಣ ಗುಳ್ಳೆ ಬರುತ್ತೆ, ಸ್ಕಿನ್ನು ಒಡೊಡಕ್ಲು ಆಗುತ್ತೆ, ಮೊಡವೆಗಳೆಲ್ಲ ಬಂದು ಅದು ಕಲೆಗಳು ನಿಂತ್ಕೊಳ್ಳುತ್ತೆ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಒಂದು ರೆಮಿಡಿನ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮಗೆ ಅಡ್ಜಸ್ಟ್ ಆಯಿತು ಅಂತಂದರೆ ಹೋಮ್ ರೆಡಿನ ಉಪಯೋಗಿಸಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಇಷ್ಟ ಆದರೆ ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ.